ಅಮ್ಮ, ಇಲ್ನೋಡು, ನಿನ್ ಸೊಸೆ ಕರ್ಕೊಂಬಂದೆ.
ನನ್ ಸೊಸೆ?
ಇಲ್ಲ ಇಲ್ಲ, ನನ್ ಸೊಸೆ.
ಕೆನ್ನೆಗೆ ಹೊಡೆಯೋಷ್ಟು ಕೋಪ ಇದೆ, ಹೊಟ್ಟೆ ಮೇಲೆ ಹೊಡೆಯೋ ಗುಣ ಇಲ್ಲ. ತಗೋ, ಹಾಲು ಕುಡಿ. ನನ್ನಿಂದ ಯಾರು ಹಸ್ಕೊಂಡಿರೋದು ನನ್ಗಿಷ್ಟ ಆಗಲ್ಲ. ಹಾ.
ಅಜ್ಜಿ, ತುಂಬಾ thanks ಅಜ್ಜಿ. ಮನ್ಸಲ್ಲೇ ಇಷ್ಟು ಪ್ರೀತಿ.
ಪ್ರೀತಿ ಗೀತಿ ಏನಿಲ್ಲ. ವಯಸ್ಸಾಗಿದೆ, ಪುಣ್ಯ ಸಂಪಾದನೆ ಮಾಡೋ ಆಸೆ ಇದೆಯೋ ಇಲ್ವೋ, ಪಾಪ ಮಾಡಕ್ಕೆ ಭಯ ಆಗತ್ತೆ. ಅದು ಪಾಪದವ್ರ ಹತ್ರನೇ ಪಾಲ್ ತಗೊಳ್ಳೋದು ಇನ್ನೂ ಕಷ್ಟ.
ಅಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತೀಯ? ಪಾಪ ಭೂಮಿ, ಅಜ್ಜಿ ಹಾಲ್ ಕೊಡ್ತಾ ಇದ್ದಾರಂತ ಖುಷಿಯಾಗಿ ಬಂದ್ಲು. ನೀನ್ ನೋಡಿದ್ರೆ ಇವಳನ್ನ ಹೀಯಾಳಿಸ್ತಾ ಇದೆಯಲ್ಲಮ್ಮ.
ನನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ? ಮುಗೀತು ನಾನ್ ಕರೆದ ಕೆಲ್ಸ.
ಅತ್ತೆ, ನಾನು ರೂಮಲ್ಲೇ ಕುಡಿತೀನಿ.
ಸರಿನಾ, ಹೋಗು.
ಆಹಾ, ಹಾಲ್ ಕೊಟ್ಟಿದ್ದ ಅಜ್ಜಿ ಅದನ್ನ ಇವಳು ತಗೊಂಡೋಗಿ ತನ್ ಗಂಡನ್ ಕೊಟ್ಟು ತಾನೇ ಮಾಡಿದ್ದು ಅಂತ ಕೊಚ್ಕೋಬೇಕು ಅನ್ಸುತ್ತೆ.
ಅಂಜು, ಯಾಕ ಆ ರೀತಿ ಹೇಳ್ತೀಯಾ?
ಮತ್ತಿನ್ನೇನತ್ತೆ, ಅಜ್ಜಿ ಪಾಪ ಇವಳು ಹಸ್ಕೊಂಡಿದ್ದಾಳೆ ಅಂತ ಹಾಲ್ ಮಾಡ್ಕೊಟ್ರೆ ಇಲ್ಲೇ ಕುಡಿಯೋದ್ ಬಿಟ್ಟು ರೂಮ್ಗೆ ಹೋಗಿ ಕುಡಿತಾಳಂತೆ, ರೂಮ್ಗೆ.
ಸರಿ ಆಯ್ತು, ನಾನು ಇಲ್ಲೇ ಈ ಹಾಲನ್ನ ಕುಡಿದ್ಬಿಟ್ಟು ಹೋಗ್ತೀನಿ. Thanks ಅಜ್ಜಿ.
ಭೂಮಿ, ಗ್ಲಾಸ್ ಕೊಡು.
ಪರವಾಗಿಲ್ಲ ಅತ್ತೆ, ನಾನು ಹೇಳ್ತೀನಿ.
ಪರವಾಗಿಲ್ಲ ಕೊಡು, ನೀನ್ ಹೋಗ್ ಮಲ್ಕೊ. ಅಮ್ಮ, ಇವತ್ ನೀನೇ ನಿನ್ ಕೈಯಾರೆ ಭೂಮಿಗೆ ಹಾಲ್ ಮಾಡ್ಕೊಟ್ಟಿದ್ದು ನಂಗೆ ತುಂಬಾ ಸಂತೋಷ ಆಯ್ತು. Thanks ಅಮ್ಮ.
ನಿನ್ನ ಜೊತೆ ನನ್ನ ಕತೆ.